ಸೀಕ್ವೆಲ್ ಈಸಿ ಶೆಟ್ರೆ, ಪ್ರೀಕ್ವೆಲ್ ಸ್ವಲ್ಪ ಕಷ್ಟ ಅಂತಾರೆ ಎಲ್ಲರೂ.
ಎಲ್ಲದರಲ್ಲೂ ಅದರದ್ದೇ ಆದಂಥ ಕಷ್ಟ ಸುಖಗಳು ಇದ್ದೇ ಇರುತ್ತೆ.
ಹ್ಞೂ
ನಾನು ಆ ಪಾರ್ಟ್ ಮಾಡಿದಾಗ ಒಂಥರ ಸುಮಾರು ಆವಾಗ ಹೇಳಿದ್ರಲ್ಲ ಬ್ಯಾಕ್ಲಾಗ್ ಅಲ್ಲ, ಹಾ ಕರೆಕ್ಟ್, ಸುಮಾರು ಬ್ಯಾಕ್ಲಾಗ್ ಇದೆಯಲ್ಲ ಈ ಕತೆಗೆ, ಹಿಂದಿದ್ದೆಲ್ಲ ಸುಮಾರು ಉಳ್ಕೊಂಡ್ಬಿಟ್ಟಿದೆಯಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೆ.
ಹ್ಞೂ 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 ಹ್ಞೂ
ನಾನು ಸ್ವಲ್ಪ ಹಿಂದೆ ಹೋಗೋಣ ಅಂತ. ಈ ಪಾರ್ಟಿ ಹಿಂದೆ ಹೋಗುತ್ತೆ ಅಂತ ನನಗೂ ಗೊತ್ತಿರಲಿಲ್ಲ.
ಒಂದು 600-700 ವರ್ಷ ಹಿಂದಕ್ಕೆ ಹೋಗ್ಬಿಡ್ತಾ ಅಂತ ಅಥವಾ?
1600 ವರ್ಷ ಹಿಂದೆ ಹೋಗ್ಬಿಡ್ತು. ಕದಂಬರು 4th century 5th century time line ಅವ್ರದ್ದು.
okay, correct. ಹ್ಞೂ
ಅದೊಂಥರ ಹೋಗಿದ್ದು ಎಳ್ಕೊಂಡು ಹೋಗ್ಬಿಡ್ತು ಸೀದಾ, ತುಂಬಾ ಹಿಂದೆ ಹೋಗ್ಬಿಡ್ತು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಅದಿತ್ತು ಕತೆ.
ಓಕೆ.
ಆದಾಗ ಹಿಂದೆ ಸುಮಾರಷ್ಟು ವಿಷಯಗಳು ನಡೆದಿದೆ, ಇದು ಬರೀ ಈಗ ನಡೆದಿದ್ದಲ್ಲ ಅನ್ನೋದು.
ಹ್ಞೂ ಓಕೆ.
ಈಗ ಇವತ್ತಿಗೆ ದೇವೇಂದ್ರ ಸುತ್ತೂರು ಅಥವಾ ಶಿವ ಅಥವಾ ಕಾಡ್ಬೆಟ್ಟು,
ಹ್ಞೂ ಹ್ಞೂ
ಆ ಸುತ್ತೂರು ಕುಟುಂಬ ಅನ್ನೋ ಥರದ ಒಂದು ಏನು ಆ 90s ಅಲ್ಲಿ ನಡೆದಂಥದ್ದು ಏನು ಹೇಳಿದ್ವಿ ನಾವು, ಫಾರೆಸ್ಟ್ ಎನ್ಕ್ರೋಚ್ಮೆಂಟ್,
ಹ್ಞೂ ಹಾಗೆ ಹೇಳ್ತಾ ಹೋಗ್ಬಿಡಿ, ಹಾಗೆ ಹೇಳಿ ಹೇಳಿ ನೀವು.
ಇದು ಯಾವುದಕ್ಕೂ ತುಂಬಾ ಹಿನ್ನೆಲೆಗಳಿದೆ, ಅದು ಬಂದಿಲ್ಲ ಅಂತ ಅನ್ಸುತ್ತೆ.
ಓಕೆ ಓಕೆ. ಹ್ಞೂ ಹ್ಞೂ ಓಕೆ, ಫೈನ್.
ಹಂಗೆ ಹಿಂದೆ ಓದಿಸಿದ್ರು.
ಇನ್ನೊಂದು ಲಿಮಿಟ್ ಮಾಡಿಕೊಂಡ್ರೆ ಎಲ್ಲಾದರೂ ನಿಮ್ಮ ಫಿಸಿಕ್ಗೋ ನಿಮ್ಮ ಎನರ್ಜಿಗೋ ಅದು ತಕ್ಕಂತೆ ಪಾತ್ರ ಏನಾದರೂ ಸೀಮಿತವಾಯ್ತಾ ಇಲ್ಲಿ, ಅಥವಾ ಆಗಿದ್ದಾಗಲಿ ಅಂತೇಳಿ ಏನಾಗುತ್ತೆ ನಮಗೆ, ಒಬ್ಬ ಉಡಾಳ ಉಡಾಫೆ ಥರ ನೆಗ್ಲೆಕ್ಟ್ ಮಾಡ್ತಕ್ಕಂಥ ಒಂದು ಕ್ಯಾರೆಕ್ಟರ್ ಶಿವಂದು ಆರಂಭದಲ್ಲಿ ಅದು ಇದು ಮಾಡಿ ಸೀನ್ ಕಟ್ ಮಾಡಿದ್ರೆ ನಿಮ್ಮ ಕ್ಲೈಮ್ಯಾಕ್ಸ್ ಇದೆಯಲ್ಲ ಅದು ನೋಡಿದ್ರೆ ಯಾರಿದ್ದಾರೆ ಅನ್ಸ್ಬಿಡುತ್ತೆ. ಇದು ಉತ್ಪ್ರೇಕ್ಷೆ ಅನ್ಕೋಬೇಡಿ, ಮುಖಸ್ತುತಿನೂ ಅಲ್ಲ ಇದು. ಯಾರಿದ್ದಾರೆ ಆ ನೀವು ನೆಲಕ್ಕೆ ಮಣ್ಣು ಬಡಿದು ಎದ್ದೇಳು ಎದ್ದೇಳು ಅಂತ ಒಂದೊಂದು ಕಾಲ್ ಬಂದಾಗ ನಿಮಗೆ ಅಲ್ಲಿ ಹೇಳೋದು ನೋಡಿದ್ರೆ ಇದು ರಿಷಬ್ಬೇನಾ, ರಿಷಬ್ಬಲ್ಲಿ ಇಂಥ ರಾಕ್ಷಸ ಒಂದು ಪ್ರತಿಭೆ ಇತ್ತ ಅಂತ ಅನಿಸ್ಬಿಡುತ್ತೆ ನಿಮಗೆ. ಇದು ಹೇಗೆ ಅಂತ, ಇದು ನೆಕ್ಸ್ಟ್ ವರ್ಷನ, ಇದು ನೆಕ್ಸ್ಟ್ ಲೆವೆಲ್ಲ?
<laughs> ಬೆರ್ಮೆ ಅನ್ನೋ ಪಾತ್ರ completely different from Shiva.
Okay.
Shiva ನೀವು ಹೇಳ್ದಂಗೆ ಅವ್ನು ದೊಡ್ಡ ತಲೆಹರಟೆ, ಅವನು is like a ತರ್ಲೆ ಉಡಾಳ ರೌಡಿ, ರೌಡಿನೇ ಅವನು.
ಓ ಹೌದು, ಉಡಾಳ.
ಅಂದ್ರೆ ಅವನೊಂಥರ ವಿಲನ್ನೇ.
ನನಗೆ ಈ ಕೋಲ ಗಿಲ ಕಟ್ಟೋದೆಲ್ಲ ಬೇಡ ನನಗೆ.
ಹಂಗ್ ನೋಡಕ್ ಹೋದ್ರೆ ಕಿಶೋರ್ ಸರ್ ಕ್ಯಾರೆಕ್ಟ್ರೇ ಸ್ವಲ್ಪ ಪಾಸಿಟಿವ್, ಸ್ವಲ್ಪ ಹೀರೋ ಬೇಕಾಗಿರೋ ಎಲ್ಲ ಇದಿದೆ.
ಹೌದು. ಹ್ಞೂ
ಸೊ ಬಟ್ ಶಿವ ಪಕ್ಕಾ ವಿಲನ್ ಅವನು, ಆ ಕಾಲದ ವಿಲನ್ ತರಾನೇ.
ಹಾಂ. ಓಕೆ.
ಸೊ ಬಟ್ ಅವನಿಗೆ ಒಂದು ಎನ್ಲೈಟ್ಮೆಂಟ್ ಆಗಿ ಚೇಂಜ್ ಆಗಂತ. ಇವನ್ ಮೋರ್ ರೆಸ್ಪಾನ್ಸಿಬಲ್, ಅಂದ್ರೆ ಇವನಿಗೊಂದು ಗುರಿ ಇದೆ. ಬೆರ್ಮೆ ಅನ್ನೋನು ಅವನೊಂದು ಕ್ಯಾರೆಕ್ಟರ್ಗೆ ಒಂದು ಬೇರೆ ರೂಪ ಇದೆ.
ಹ್ಞೂ
ಬಟ್ ಇವನ್ ಪರ್ಫಾರ್ಮೆನ್ಸು ಕೂಡ ಅಷ್ಟೇ, ಅವನು
ಈ ಕ್ಯಾರೆಕ್ಟರ್ ಮೇಲೆ ಪರಶುರಾಮರು ಬರೋದಾ, ಪರಶುರಾಮರೇ ಕ್ಯಾರೆಕ್ಟರ್?
ಅದಕ್ಕೆ ಸಂಬಂಧನೇ ಇಲ್ಲ.
ಓಕೆ.
ವಾರಿಯರ್ಗಳನ್ನ ನೋಡಿದಾಗ ಒಂದು ಸ್ವಲ್ಪ ಅನ್ಸ್ಬಿಡುತ್ತೆ, ಓ ಇವರು ಗಡ್ಡ ಅದಕ್ಕೆಲ್ಲ ನೋಡಿದಾಗ.
ಹ್ಞೂ ಓಕೆ. ರುಕ್ಮಿಣಿ ಮೇಡಮ್, ಈಗ ಸೈಮಲ್ಟೇನಿಯಸ್ಲಿ ಈ 3 ವರ್ಷಗಳಲ್ಲೇ ನೀವು ಬೇರೆ ಯಾವ್ದಾದ್ರು ಸಿನಿಮಾದಲ್ಲಿ ಮಾಡ್ತಾ ಇದ್ರ ಆ ಸಂದರ್ಭದಲ್ಲೇ?
ಹೌದು ಸರ್, ಮಾಡ್ತಾ ಇದ್ದೆ.
ಓಕೆ ಓಕೆ. ಅದನ್ನು ಮ್ಯಾಚ್ ಮಾಡ್ಕೋಬೇಕಾಗತ್ತೆ, ಇದರಲ್ಲೊಂದು ತಲ್ಲೀನತೆ ಬೇಕಾಗುತ್ತೆ. ಕಂಟಿನ್ಯೂಸ್ ಆಗಿ 100 ದಿನ 90 ದಿನ ಶೂಟಿಂಗು, ಮಧ್ಯದಲ್ಲಿ ಒಂದು ಬ್ರೇಕು, 60 ದಿನ ಶೂಟಿಂಗ್ ಒಂದು ಬ್ರೇಕ್ ಅಂತ ಬಂದಾಗ ಅಡ್ಜಸ್ಟ್ ಆಗಬಹುದು.
ಹ್ಮ್. ಹ್ಮ್.
ಬಟ್ ನಿಮ್ಮ 3 ವರ್ಷಗಳ ಕಾಲವು ಆ ಥೀಮ್ ಮೇಂಟೈನ್ ಮಾಡ್ಕೋಬೇಕಾಗತ್ತೆ, ಲುಕ್ ಮೇಂಟೈನ್ ಮಾಡಬೇಕಾಗತ್ತೆ, ಅದೇ ಮತ್ತೆ ಕತೆಗೆ ವಾಪಸ್ ಬಂದಾಗ ಅದೇ ಕಥೆಯಲ್ಲಿ ಸಾಗಬೇಕಾಗತ್ತೆ.
ಹ್ಮ್.
ಅದು ಹೇಗೆ ಪ್ರಿಪ್ರೇಷನ್ಸ್ ಇತ್ತು ಅಂತ ಹೇಳಿ?
ನಾನು ಆ್ಯಕ್ಚುಲಿ ಈ ತಂಡ ಜಾಯಿನ್ ಮಾಡಿದ್ದು 1.5 ವರ್ಷ ಮುಂಚೆ.
ಹ್ಞೂ Okay.
So I think writing ಪ್ರಾಸೆಸ್ಸಲ್ಲಿ writing ಪ್ರಾಸೆಸ್ಸಿಂದ ಹಿಡಿದು 3 ವರ್ಷ ಆಗಿದೆ. ನಾನು ಜಾಯಿನ್ ಆಗಿದ್ದು 1.5 ವರ್ಷ ಮುಂಚೆ.
ಹ್ಞೂ
I think ಅದು ಆ ವಿಷಯದಲ್ಲಿ ನಮ್ಮ ಪ್ರಿಪ್ರೇಷನ್ ಸಿಕ್ಕಾಪಟ್ಟೆ important. So because I think generally heroines ಆಗಿ ನಾವು ಬೇರೆ ಬೇರೆ ಪ್ರಾಜೆಕ್ಟ್ಸು ಸೈಮಲ್ಟೇನಿಯಸ್ಲಿ ಮಾಡಬೇಕಾಗತ್ತೆ. ಬಟ್ ಆ ಒಂದು ಪ್ರಪಂಚನ ಸ್ವಲ್ಪ ಮೇಂಟೈನ್ ಮಾಡೋದಕ್ಕೆ ನಂದು ಒಂದು ಪ್ರಾಸೆಸ್ ಇದೆ. ಒಬ್ಬಳು ನಟಿಯಾಗಿ I have, ನಾನು ತುಂಬ ಬರಿತೀನಿ. ಅಂದರೆ ಆ ವರ್ಕ್ಶಾಪಿಂಗ್ ಪ್ರಾಸೆಸ್ಸಲ್ಲಿ ತುಂಬ ಬರಿತೀನಿ. ಆ ಕ್ಯಾರೆಕ್ಟರ್ಗೆ ಏನಾದರೂ ಕೆಲವೊಂದು ಸತಿ ಸಾಂಗ್ಸ್ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಕೆಲವೊಂದು ಹಾಡುಗಳು ಅದನ್ನು ಕೇಳಿದ ತಕ್ಷಣನೇ ಏನೋ ಒಂದು ಆ ಬಾಡಿ ಲ್ಯಾಂಗ್ವೇಜು ಅಸೋಸಿಯೇಟ್ ಮಾಡಿಬಿಡ್ತೀವಿ. ಆ ವರ್ಕ್ಶಾಪ್ ಪ್ರಾಸೆಸ್ಗೆ ಏನೋ ಒಂದು ಆ ವಿಷಯ ಬಂದ್ಬಿಡುತ್ತೆ ತಲೆಗೆ. ಸೊ ಆ ಥರ ಒಂದಷ್ಟು ಹುಕ್ಸ್ ಇಟ್ಕೊಂಡಿರ್ತೀವಿ, ಅಂದರೆ ನಾನು ಇಟ್ಕೊಂಡಿರ್ತೀನಿ ನನ್ನ ಪ್ರಾಸೆಸ್ಗಾಗಿ.
ತುಂಬ ಓದ್ತೀರಾ ಅಂತ ಕೇಳ್ಪಟ್ಟಿದ್ದೀನಿ ನೀವು. ತುಂಬ ಓದೋ ಅಭ್ಯಾಸ ಇದೆ ನಿಮಗೆ ಅಂತ.
ಹೌದು, ಜನರಲಿ. ಆ್ಯಂಡ್ ಈ ಸಿನಿಮಾಗೆ ತುಂಬ ಹೆಲ್ಪ್ ಆಯಿತು, because ನೆಟ್ವರ್ಕಲ್ಲಿ ಇದ್ದಾಗ ಸ್ಕ್ರೋಲ್ ಮಾಡ್ತಿರ್ತೀವಲ್ಲ.
ರೀಲ್ಸ್ ಕಾಲದಲ್ಲಿ, ಸೋಷಿಯಲ್ ಮೀಡಿಯಾ ಕಾಲದಲ್ಲಿ ಓದೋರು ಅಪರೂಪ ಆದ್ರು ಅಂತ ಈ ನಡುವೆ.
I think ಇದು ಎಲ್ಲ ಬಿಟ್ಬಿಟ್ಟು ಅದನ್ನ ಮಾಡಿದ್ರೆ ಬೆಸ್ಟ್, ಒಳ್ಳೆ ಕೆಲಸ ಅದು.
ಓಕೆ.
ಸೊ ಇನ್ನು ಆಯಸ್ ಜಾಸ್ತಿ ಮಾಡುತ್ತೆ, ಯೋಚನೆ ಒಳ್ಳೆ ಯೋಚನೆ ಕೊಡುತ್ತೆ, ನಾಲೆಜ್ ಸಿಗುತ್ತೆ.
ಕರೆಕ್ಟ್.
ಸೊ
ಅದೇ ಇಲ್ಲ, ನಮ್ಗೆ ಹೆಲ್ಪ್ ಆಗುತ್ತೆ, ಅದು ಲೇಯರ್ ಆಗುತ್ತೆ. I think ಅದು ನನ್ನ ಪರ್ಫಾರ್ಮೆನ್ಸಸ್ಗೂ ತುಂಬ ಹೆಲ್ಪ್ ಆಗುತ್ತೆ. ಕೆಲವೊಂದು ಸತಿ ಕಾಂತಾರ ಶೂಟಿಂಗ್ ಪ್ರಾಸೆಸ್ಸಲ್ಲಿ ಓದಿರೋ ಬುಕ್ಕು ಕಾಂತಾರಾಗೆ ಹೆಲ್ಪ್ ಆಗುತ್ತೋ ಗೊತ್ತಿಲ್ಲ. 5 ವರ್ಷ ಆದಮೇಲೆ ನಾನು ಯಾವುದಾದ್ರೂ ಒಂದು ಬೇರೆ ಪಾತ್ರ ಮಾಡಬೇಕಾದ್ರೆ ಅದನ್ನು ರೆಫರೆನ್ಸ್ ಮಾಡಿಬಿಟ್ಟು ಅದಕ್ಕೆ ಏನೋ ಒಂದು ಚಿಕ್ಕ ಹೆಲ್ಪ್ ಆಗಬಹುದು.
Okay.
So I think that way acting is a very multi disciplinary process. ಅಲ್ಲಿ ಕೇಳಿದ ಒಂದು ಹಾಡು ಏನೋ ಅದ್ರಲ್ಲಿ ಅದು ನಮ್ಗೇನೋ ಒಂದು ಫೀಲಿಂಗ್ ಕೊಡುತ್ತೆ. ಆ ಫೀಲಿಂಗ್ ಯಾವುದೋ ಒಂದು ಪಾತ್ರಕ್ಕೆ ತುಂಬ ಯೂಸ್ಫುಲ್ ಆಗಿರಬಹುದು.
ಓಕೆ.
ಸೊ ಅದನ್ನು ಯೂಸ್ ಮಾಡಿಕೊಂಡು ಆ ಫೀಲಿಂಗ್ನ ಮತ್ತೆ ತಲೆಗೆ ತಗೊಂಡು we can push our performance is better, I think.
ಈಗ ತಮಿಳು ಸಿನಿಮಾಗಳು ಅಥವಾ ಹಿಂದಿ ಸಿನಿಮಾಗಳು ನಾವು ನೋಡೋದಕ್ಕೂ ಅಲ್ಲಿನ ಟೆಕ್ನಾಲಜಿ ಯಾವಾಗಲೂ ಅಡ್ವಾನ್ಸ್ ಇತ್ತು ಅಂತ ನಮ್ಮದೊಂದು ಫೀಲ್ ಇತ್ತು. ಕಾರಣ, ಈ ಚೆನ್ನೈ ಭಾಗದಲ್ಲಿ ಅಥವಾ ಮದ್ರಾಸ್ ಅನ್ನೋ ಭಾಗದಲ್ಲಿ ಮೊದಲು ಸ್ಟುಡಿಯೋಗಳಿದ್ದದ್ದು ಅಲ್ಲಿ, ನಮ್ಮವರೆಲ್ಲ ಅಲ್ಲಿ ಹೋಗ್ತಿದ್ರು, ಅವರೆಲ್ಲ ಬೆಳಗ್ಗೆಯಿಂದ ಶೂಟಿಂಗ್ ಮಾಡ್ತಿದ್ರು. ಅದು ಯಾವುದೇ ಹಿರಿಯ ನಟ ಆಗಲಿ ಅಥವಾ ದೊಡ್ಡ ನಟ ಆಗಲಿ, ಶೂಟ್ ಮಾಡಿದ ಮೇಲೆ ರಾತ್ರಿ ಅವರೆಲ್ಲ ಪ್ಯಾಕಪ್ ಮಾಡೋ ಟೈಮಿಗೆ ನಮಗೆ ಶೂಟಿಂಗ್ ಅವಕಾಶ ಸಿಗ್ತಾ ಇತ್ತು ಕನ್ನಡ ಚಿತ್ರರಂಗದವ್ರಿಗೆ. ಇವತ್ತಿಗೆ ನೋಡಿ, ನಮ್ಮ ಹಗಲಿನ ಶೂಟ್ ತೋರಿಸ್ಬೇಕು ಅಂತ, ಹಗಲಿನ ಸನ್ನಿವೇಶ ತೋರಿಸ್ಬೇಕು ನಾವು ಅಂದರೆ ಹಳೆ ಸಿನಿಮಾಗಳು ನೋಡಿ ಬೇಕಿದ್ರೆ ನೀವು ಮಡ್ರಾಸಲ್ಲಿ ಶೂಟ್ ಆಗಿರುವಂಥದ್ದು ಕತ್ಲೆ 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 ಕಾಣುತ್ತೆ ನಮಗೆ. ಯಾಕೆಂದ್ರೆ ಅವ್ನು ಕೊಟ್ಟಿರೋದೇ ರಾತ್ರಿ ಹೊತ್ತು ಶೂಟಿಂಗ್, ಆ ಟೈಮಲ್ಲಿ ನಾವು ಶೂಟ್ ಮಾಡಬೇಕಿತ್ತು ಅಂತ ಹೇಳಿ.
Last shift ಕೊಟ್ಟಿದ್ದು.
ಅಲ್ಲಿಂದ ಹಿಡಿದು ಇವತ್ತು ನಮ್ಮ ಸಿನಿಮಾಗಳನ್ನು ಅವರು ನೋಡುವಷ್ಟರ ಮಟ್ಟಿಗೆ 1000 ಸ್ಕ್ರೀನ್ಗೆ ಅಪ್ಪಳಿಸ್ತಾ ಇದೆ ಇದು. ತೀರಾ 30 ಬೇರೆ ಬೇರೆ ದೇಶಗಳು ರಿಲೀಸ್ ಆಗ್ತಿದೆ ಅಂದಾಗ ಹಿಗ್ತಾ ಇದು ನಮ್ಗೆ ಹೆಮ್ಮೆ ಕೂಡ ಹೌದು. ನಮ್ಮನ್ನು ಯಾರೋ ಫಾಲೋ ಮಾಡ್ತಿದ್ದಾರೆ, ನಮ್ಮ ಶಕ್ತಿ ನೋಡಿ ಅಂತ ಹೇಳಿ ಕತೆಗಳು ವಾಪಸ್ ಇಲ್ಲಿಗೆ ಬರ್ತಿದ್ದಾರೆ. ಇಲ್ಲಿನ ಕತೆಗಳಲ್ಲಿ ಇಲ್ಲಿಂದ ಯಾರೋ ಇಬ್ಬರು ಮೂವರು ತೆಲುಗು ಅವ್ರನ್ನ, ತಮಿಳವ್ರನ್ನ ಇವ್ರನ್ನ ತಗೊಂಡು ಹಿಂದಿಯವ್ರು ಮಾಡೋಕ್ಕೆ ಶುರು ಮಾಡಿದ್ದಾರೆ ಅಂದಾಗ ಒಂದೊಂದು ಹೆಮ್ಮೆ ಫೀಲ್ ಆಗುತ್ತಲ್ಲ ಇಂಥ ಸಿನಿಮಾಗಳಲ್ಲಿ ಮಾಡಬೇಕು ಅಂದರೆ.
ಖಂಡಿತವಾಗ್ಲೂ ನನಗೆ ಆ ವಿಷಯ ಆ್ಯಕ್ಚುಲಿ ಗೊತ್ತಿರಲಿಲ್ಲ. ನಾನು ಇದು ನನ್ನ ಕರಿಯರಲ್ಲಿ ತುಂಬ ಅರ್ಲಿ ಸ್ಟೇಜಸ್ಸು. ಸೊ ನಮ್ಮ ಸಿನಿಮಾ ಹಿಸ್ಟ್ರಿ ಬಗ್ಗೆ ನಾನು ತುಂಬ ಕಲಿತಾ ಇದ್ದೀನಿ.
ಓಕೆ.
I did not know about this kind of practice.
ಹ್ಞೂ ಹ್ಞೂ okay okay. ಹ್ಞೂ
ಬಟ್ ಹೌದು, ಸಿಕ್ಕಾಪಟ್ಟೆ ಹೆಮ್ಮೆ ವಿಷಯ ನಮಗೆ, because if you take Kantara only, ಮೊದಲನೇ ಕಾಂತಾರದಲ್ಲಿ ಇಂಥ ಒಂದು ರೂಟೆಡ್ ಸಿನಿಮಾನ ತಗೊಂಡು ಅಷ್ಟು ಯೂನಿವರ್ಸಲ್ ಆಗಿ ಅಪ್ಲೈ ಆಗ್ತಾ ಇದೆ, ಅಷ್ಟು ಜನ ನೋಡ್ತಾ ಇದ್ದಾರೆ ಬೇರೆ ಬೇರೆ ಇಂಡಸ್ಟ್ರೀಸಲ್ಲಿ. I think sir ಹೇಳ್ತಾ ಇದ್ರು, it's not just ನಮ್ಮ ದೇಶದಲ್ಲಿ, ಬರೀ ನಮ್ಮ ದೇಶದಲ್ಲ, he was talking about Native Americans ಅಲ್ಲಿ ಅವ್ರಿಗೂ, ಅಂದರೆ ನೇಟಿವ್ ಅಮೆರಿಕನ್ಸ್ US ಅಲ್ಲಿ ಅವ್ರಿಗೂ ತುಂಬ ಅಲ್ಲಿ ನೇಚರ್ ವರ್ಷಿಪ್ ಇರೋ ವಿಷಯಗಳು ಅವ್ರಿಗೂ ತುಂಬ ಕನೆಕ್ಟೆಡ್ ಆಗಿರೋ ವಿಷಯಗಳು. ಅಥವಾ ಜಪಾನಲ್ಲಿ there is this religion called Shintoism, ಅದರಲ್ಲೂ ತುಂಬ ನೇಚರ್ ವರ್ಷಿಪ್ ಇರುತ್ತೆ. ಸೊ ಈ ಥರ ಒಂದು ರೂಟೆಡ್ ಸಿನಿಮಾ ಬೇರೆ ಬೇರೆ ದೇಶದಲ್ಲಿ ಸೇರ್ತಾ ಇದೆ, it's communicating a lot about us. ಅದು ಸಿಕ್ಕಾಪಟ್ಟೆ ಹೆಮ್ಮೆ ವಿಷಯ I think.